ಗಿರೀಶ್ ಅವರೇ, ಯಾಕಿದು ಪದೇ ಪದೇ ಸರ್ಕಾರ ಈ ರೀತಿ ಎಡವಟ್ಟುಗಳನ್ನು ಮಾಡ್ಕೊಳ್ತಾ ಇದೆ? ಯಾರು ತಪ್ಪಾಗ್ತಾ ಇದೆ? ಅಧಿಕಾರಿಗಳದ್ದು, ಸಚಿವರುಗಳದ್ದು? ಒಂದಲ್ಲ ಎರಡಲ್ಲ, ಈ ಎರಡು ಮೂರು ದಿವಸದಲ್ಲಿ ಮೂರು ಗಲಾಟೆ ಆಯ್ತು. ಈಗ ಒಂದು ಗಜ ಗಲಾಟೆ, ಇನ್ನೊಂದು ಇದು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗಡೆ ಬನ್ನಿ ಅದನ್ನ, ಇನ್ನೊಂದು ಈಗ ನಾಡಗೀತೆ.
ಜ್ಞಾನ ದೇಗುಲ. ಈಗ ಗಜ ಗಲಾಟೆಗೆ ಜ್ಞಾನ ದೇಗುಲ ಕೈ ಮುಗಿದು ಒಳಗೆ ಬ ಒಳಗೆ ಬಾ ಅನ್ನೋದಕ್ಕೆ ಎಲ್ಲ ಉತ್ತರ ನೀಡಿದ್ದಾರೆ.
ಏನು
ನೀವು ನೀವೇ ನಿನ್ನೆ ದಿವಸ ಡಿಸ್ಕಷನ್ ಮಾಡಿದೀರಾ ಮಾಡಿದೀರಾ ಗಜ ಗಲಾಟೆಗೆ ಈಗ ಅರಣ್ಯ ಇಲಾಖೆಯವರು ಅವರ ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಏನಾದ್ರೂ ಸೇ ಅರಣ್ಯ ಅಂತಕ್ಕಂಥದ್ದು ಕೇವಲ ಕೇರಳ ಇದ್ರಲ್ಲಂತಲ್ಲ, ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರದಿಂದ ನೀವು ಅಲ್ಲಿ ಸಾಯ ಅಲ್ಲಿ ಸಾವನ್ನಪ್ಪದವ್ರಿಗೆ ಪರಿಹಾರ ನೀಡಿದ್ದಾರೆ.
ನಾಡ ಅಲ್ಲ, ಗಜ ಗಲಾಟೆಗೆ ಏನ್ ಕೊಟ್ರು? ಹ್ಮ್ ಯಾಕೆ
ಪರಿಹಾರ ನೀಡಬಾರ್ದು ಅಂತೇನಿಲ್ವಲ್ಲ, ಸ್ಪಷ್ಟನೆ ಸಚಿವರು ಕೊಟ್ಟಿದ್ದಾರೆ.
ಯಾಕೆ ಅಲ್ಲಿ ಸರ್ಕಾರ ಕೊಡ್ಬೇಕಲ್ವ ಅದನ್ನ?
ಅಲ್ಲಿನ ಸರ್ಕಾರನೂ ಕೊಟ್ಟಿದೆ, ಅಲ್ಲಿನ ಸರ್ಕಾರ ಕೊಟ್ಟಿಲ್ಲ ಅಂತಿಲ್ವಲ್ಲ.
ಹಾ, ಮತ್ತೆ ಇಲ್ಲಿ ಸರ್ಕಾರ ಯಾಕೆ ಕೊಡ್ತು? ರಾಹುಲ್ ಗಾಂಧಿ ಅವರ ಕ್ಷೇತ್ರ ಅಂತನ?
ಇಲ್ಲ ಇಲ್ಲ ಇಲ್ಲ, ಇದು ಇದು ನೋಡಿ, ಇದು ರಾಜಕೀಯವಾಗಿ ಇದನ್ನ ಬಣ್ಣ ಬಳಿಯೋದಕ್ಕಿಂತ ಅಲ್ಲಿ ಸಾವು ಏನಾಗಿದೆ, ಅರಣ್ಯ ಇಲಾಖೆಯವ್ರದ್ದು ಏನಾಗಿದೆ, ಇದು ಇದು
ಹಾ, ರಾಹುಲ್ ಗಾಂಧಿ ಅವರು ಕೇಳ್ಕೊಂಡಿಲ್ವ, ಹೇಳಲಿಲ್ವಾ? ಅಲ್ಲ, ನಾನು ಕೇಳ್ತೇನೆ, ರಾಹುಲ್ ಗಾಂಧಿ ಅವರು ಪರಿಹಾರ ಕೊಡೋದಕ್ಕೆ ಸರ್ಕಾರಕ್ಕೆ ಕೇಳಿದಾರ ಇಲ್ವಾ?
ಈಗ ಅಲ್ಲಿನ ಒಬ್ಬ ಅಲ್ಲಿ ಅಲ್ಲಿನ ಒಬ್ಬ ಜನಪ್ರತಿನಿಧಿ ಕೇಳಿರ್ಬೋದು ಕೇಳಿರ್ಬೋದು ಕೇಳಿ ಕೇಳಿರ್ಬೋದು ಕೇಳದೇ ಇರ್ಬೋದು.
ಕೇಳಿದಾರ ಇಲ್ವಾ? ನೋ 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 ಕೇಳಿರ್ಬಹುದು ಅಲ್ಲ, ಕೇಳಿದ್ದಾರೆ ಕೇಳಿದ್ದಾರೆ ಹಾ ಕೇಳಿದ್ದಾರೆ.
ಅಲ್ಲಿ ಏನಾಗಿದೆ, ಅಲ್ಲಿ ಒಬ್ಬ ಜನಪ್ರತಿನಿಧಿಗಳು, ಯಾರೇ ಜನಪ್ರತಿನಿಧಿಗಳಾಗಿರ್ಬೋದು, ಯಾವುದೇ ಪಕ್ಷದಲ್ಲಿ ಇರ್ಬೋದು, ಅವರು ತಮ್ಮ ಜನಪ್ರ ಅಲ್ಲಿ ಆ ಕ್ಷೇತ್ರದಿಂದ ಚುನಾಯಿತರಾಗಿರ್ತಾರೆ.
ಹ್ಮ್ ಹಾ, ಕರ್ನಾಟಕದಿಂದ ಕೊಡಬೇಕು ಅಂತ ಯಾಕೆ ಬಂತು?
ಅವರವರ ಬೇಡಿಕೆಗಳು ಈಗ ಸರ್ಕಾರಕ್ಕೆ ಕೊಡ ಈಗ ಕರ್ನಾ ಕರ್ನಾಟಕ ಸರ್ಕಾರಕ್ಕೆ ಈಗ ನಿಯಮ, ಈಗ ಸರ್ಕಾರದಲ್ಲಿ ಅದರದೇ ಆದಂತ ಅಲ್ಲಲ್ಲ ಅದರದೇ ಆದಂತ ನಿಯಮಾನುಸಾರ ಇದೆ.
ಯಾಕೆ ಇದು? ಇದೀಗ ನಮ್ಮ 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 ತೆರಿಗೆ ನಮ್ಮ ಹಕ್ಕು ಅಂತಾರಲ್ಲ, ಏನ್ ತಪ್ಪಿದೆ ಈಗ? ಹೌದ್ರಿ, ನಮ್ಮ ನಮ್ಮ ತೆರಿಗೆ ನಮ್ಮ ಹಕ್ಕು,
ಈ ರೀತಿ ಸಾವು ನೋವು ಆದಾಗ ಅದರದೇ ಆದಂತ ನಿಯಮಾನುಸಾರ ಇದೆ. ಏನ್ ನಿಯಮಾನುಸಾರ ಏನೋ ಮಾಡಿದ್ರೆ ಅದು ಓಕೆ, ಇಲ್ಲ ಅಂತ ಹೇಳಿದ್ರೆ ಅದನ್ನ ಹಿಂಪಡಿತಾರೆ, ಅದ್ರಲ್ಲಿ ಏನ್ ತಪ್ಪೇನಿಲ್ಲ.
ಕರೆಕ್ಟು, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು, ಕರೆಕ್ಟು, ನಮ್ಮ ತೆರಿಗೆ ನಮ್ಮ ಹಕ್ಕು.
ಹೌದು ಹೌದು, ಇದು ಇದು ಸಾವು ನೋವಿನ ಪ್ರಶ್ನೆ.
ಹಾ, ಅದು ಕೇರಳ ರಾಜ್ಯಕ್ಕೆ ಯಾಕೆ ಕೊಡ್ತಾ ಇದ್ದೀರಿ?
ಇದು ಕೇರಳ ರಾಜ್ಯ ಕೇರಳ ರಾಜ್ಯ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದಲ್ಲ.
ಹಾ, ಹಾಗ ಹಾಗಾದ್ರೆ ಹಾಗಾದ್ರೆ ನೀವು ಜಿ ಎಸ್ ಟಿ ಅಲ್ಲಿ ನೀವು ಕೇಳಂಗಿಲ್ಲ.
ಇಲ್ಲಿ ಒಂದ್ ನಾವು ಪರಿಹಾರ ಪರಿಹಾರನೇ ಬೇರೆ ಪರಿಹಾರನೇ ಬೇರೆ. ಆದ್ರೆ ಅಲ್ಲಲ್ಲ, ಇವತ್ತಿನ ಟಾಪಿಕ್ ಬನ್ನಿ, ಇವತ್ತು ಇವತ್ತಿನ ಟಾಪಿಕ್ ಇರ್ತಕ್ಕಂಥದ್ದು ನೀವು
ಹಾಗಾದ್ರೆ ನೀವು ನಾನು ನಮಗೆ ಒಂದ್ ನಿಮಿಷ, ಹಾಗಾದ್ರೆ ನೀವು ನಮಗೆ ಕೇಂದ್ರದಿಂದ ಆ ಏನು ಏನಾಯ್ತು, ಅನ್ಯಾಯ ಆಯ್ತು ಅಂತ ಹೇಳ್ತಾ ಇದ್ರಲ್ಲ, ಹಂಗೆ ಹೇಳಂಗೆ ಇಲ್ಲ. ಬೇರೆ ರಾಜ್ಯಗಳ ಹಂಚಿಕೆ ಆಗ್ತಾ ಇದೆ ತಾನೆ.
ನಾವು ಬೇರೆ ರಾಜ್ಯಗಳಿಗೆ ಹಂಚಿಕೆ ಆಗ್ತಾ ಇದೆ ಇಲ್ಲ ಅಂತ ಹೇಳ್ತಲ್ಲ.
ನಮ್ಮ ಅಲ್ಲಲ್ಲ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೆಂಗ್ ಹೇಳ್ತೀರಿ ನೀವು?
ಎಷ್ಟು ನೀವು ಹಂಡ್ರೆಡ್ ಪರ್ಸೆಂಟ್ಗೆ ಹದಿಮೂರು ಪರ್ಸೆಂಟ್ ತೆರಿಗೆ ವಾಪಸ್ ಕೊಡ್ತಾ ಇದ್ದೀರಾ.
ನೋ, ಹಂಗಾರೆ ಇಲ್ಲಿ ಹದಿನೈದು ಲಕ್ಷ ಕೊಟ್ಟರೆ ಇದಕ್ಕೆ ಇದೇನು ಯಾರ್ದು ದುಡ್ಡು?
ಇಲ್ಲಿ ನಮಗ್ ಬೇಡಿಕೆ ಇದೆ, ಇಲ್ಲಿ ಬರ ಇದೆ, ಇಲ್ಲಿ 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 ನೋಡಿ ನೋಡಿ ಈಗ ಬೆಂಗಳೂರು, ಈಗ ಈಗ ಅದಕ್ಕೆ ಉದಾಹರಣೆ ಕೊಟ್ಟಿದೀವಿ.
ಈಗ ಕೇರಳದಲ್ಲಿ ಏನು ಸರ್ಕಾರದಲ್ಲಿ ದುಡ್ಡಿಲ್ವಾ? ಕೇರಳ ಸರ್ಕಾರದಲ್ಲಿ ದುಡ್ಡಿದೆಯಾ ಇಲ್ವಾ?
ಬೆಂಗಳೂರಲ್ಲಿ ಟ್ಯಾಕ್ಸ್ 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 ಇದಾಗುತ್ತೆ, ಬೆಂಗಳೂರಲ್ಲಿ ಟ್ಯಾಕ್ಸ್ ಪ್ರೊಡ್ಯೂಸ್ ಆಗುತ್ತೆ, ಇಡೀ ಕರ್ನಾಟಕಕ್ಕೆ ಹರಡುತ್ತೆ.
ಹಾ ಗಿರೀಶ್ ಅವರೇ, ಕೇರಳ ಸರ್ಕಾರದಲ್ಲಿ ಹದಿನೈದು ಲಕ್ಷ ಕೊಡಕ್ಕೆ ಖಜಾನೆಯಲ್ಲಿ ದುಡ್ಡಿಲ್ವಾ?
ಹಂಗನ್ಬಿಟ್ಟು ಬೆಂಗಳೂರಿಗೆ ಕೊಡ್ಬೇಕು ಅಂತಲ್ಲ, ಎಷ್ಟು ಪರ್ಸೆಂಟ್ ಕೊಟ್ಟಿದೀವಿ. ಅಲ್ಲಿ ಬೇಡಿಕೆ ಇದೆಯಾ? ಕರ್ನಾಟಕಕ್ಕೆ ಬೇಡಿಕೆ ಇದೆ, ಕರ್ನಾಟಕಕ್ಕೆ ಅವಶ್ಯಕತೆ ಇದೆ, ಅಗತ್ಯತೆ ಇದೆ, ಬರ ಬಂದಿದೆ, ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿದೆ.
ಒಂದ್ ನಿಮಿಷ ಒಂದ್ ನಿಮಿಷ ರೀ ಗಿರಿ, ಕೇಳಿ ಇಲ್ಲಿ.
ಆದ್ರೂ ಕೇಂದ್ರ ಸರ್ಕಾರ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಇನ್ನೂ ಕಾರಣಕ್ಕೆ ಅದು ಪಕ್ಷ ಇದು ಪಕ್ಷ ಭೇದ ಮಾಡ್ತಾ ಇದೆ ಅಂತ ಅನ್ನೋ ವಿಷಯಕ್ಕೋಸ್ಕರ ಅದನ್ನ ಮಾಡಿರ್ತಕ್ಕಂಥದ್ದು.
ಕೇರಳದಲ್ಲಿ ಆನೆ ದಾಳಿ ಮಾಡ್ತು ಅಂತ ಕರ್ನಾಟಕದಿಂದ ಕೊಡ್ಬೇಕಾ? ಅಷ್ಟು ಅಷ್ಟು ಮುತುವರ್ಜಿ ಇದ್ರೆ ಅಷ್ಟು ಮುತುವರ್ಜಿ ಇದ್ರೆ ರಾಹುಲ್ ಗಾಂಧಿ ಅವರೇ ಹದಿನೈದು ಲಕ್ಷ ಕೊಟ್ಟು ಬಿಡ್ಬೋದಾಗಿತ್ತು. ಏನ್ ಕಮ್ಮಿಯಾ?
ಇಲ್ಲ ಇಲ್ಲ, ಈಗ ಸರ್ಕಾರ, ಈಗ ಈಗ ನಾವು ಆಡಳಿತ ವ್ಯವಸ್ಥೆಯಲ್ಲಿದ್ದೀವಿ, ಆಡಳಿತ ವ್ಯವಸ್ಥೆಯಲ್ಲಿ ಇದೀವಿ.
ಆಗಲ್ವಾ ಕೊಡಕ್ಕೆ? ಅವ್ರ ಕ್ಷೇತ್ರ ತಾನೆ, ಅವ್ರ ಕ್ಷೇತ್ರ ತಾನೆ, ಅವ್ರ ಮತ ಹಾಕದ ಮತದಾರರು ಕೊಡೋದ್ರಲ್ಲಿ ಏನ್ ತಪ್ಪು?
ಈಗ ಈಗ ಅಲ್ಲಿ ನಿಯಮಾನುಸಾರ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ನಿಯಮಾನುಸಾರ ಕೊಡ್ತಾರೆ, ಇಲ್ವಾ?
ಕರ್ನಾಟಕದಿಂದ ಯಾಕೆ ಬೇಕು ನಿಮಗೆ? ಕರ್ನಾಟಕದಿಂದ ಯಾಕೆ ಬೇಕು? ನೋ ನೋ ನೋ, ಸರ್ಕಾರವನ್ನು ದುರ್ಬಳಕೆ ಮಾಡ್ಕೊಡ್ತಾ ಇದ್ದೀರಿ ನೀವು, ಕಾಂಗ್ರೆಸ್ನವರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ.
ನೋಡಿ ನೋಡಿ ನಿಯಮಾನುಸಾರ ಕೊಟ್ಟಿದ್ರೆ, ನಿಯಮಾನುಸಾರ ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳಿದ್ರೆ ಈಗ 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 ಅರಣ್ಯ ಸಚಿವರು ನೇರವಾಗಿ ನೀಡಿರ್ತಕ್ಕಂಥದ್ದು ಅದು ನಿಯಮಾನುಸಾರ ಇಲ್ಲ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಕೇಳ್ಬೋದು.
ಕರ್ನಾಟಕದಿಂದ ಯಾಕೆ ಕೇಳ್ತೀರಿ ನೀವು? ನಿಯಮ ಏನು? ಏನ್ ನಿಯಮ ಇದೆ? ಏನ್ ನಿಯಮ ಇದೆ? ಆಯ್ತು, ಏನ್ ನಿಯಮ ಇದೆ ಹೇಳಿ. ಆಯ್ತು, ಆಯ್ತಪ್ಪ. ಈಗ ಇಲ್ಲಿ ಇಲ್ಲ ಆಗತ್ತೆ, ಇಲ್ಲೊಂದು ಆನೆ ಆನೆ ದಾಳಿ ಆಗತ್ತೆ.
ಇವಾಗ ಸದನದಲ್ಲಿ ಕೇಳ್ಬೋದು, ಸದನದಲ್ಲಿ ಸದನ ಇದೆ, ಮಾಧ್ಯಮ ಇದೆ, ಪ್ರತಿಯೊಂದು ಇದೆ.
ಒಂದ್ ನಿಮಿಷ ಕೇಳಿ. ಕೇರಳ ಕೇರಳ ಗಡಿ ಭಾಗದಲ್ಲಿ ನೋ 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 ಕೇರಳ ಗಡಿ ಭಾಗದಲ್ಲಿ ಈ ಕಡೆ ನಮ್ಗೆ ಚಾಮರಾ ಇಲ್ಲೆಲ್ಲರೂ ಚಾಮರಾಜನಗರನೋ ಈ ಕಡೆ ಎಲ್ಲಾದ್ರೂ ಒಂದ್ ಕಡೆ ದಾಳಿ ಆಗತ್ತೆ. ಕೇರಳದವ್ರು ದುಡ್ಡು ಕೊಡ್ತಾರಾ? ಪರಿಹಾರ ಕೊಡ್ತಾರಾ? ತರಿಸ್ತೀರಾ ನೀವು? ಕೇಳ್ತೀರಾ ಪರಿಹಾರನ?
ನೋಡಿ, ಈಗ ಕೇರಳದ ಸಂಸದರು ನಿಮಗೆ ಮಾಡಿದ್ದಾರೆ, ಅವರು ಅವ್ರ ನಿಯಮಾನುಸಾರ ಇದ್ರೆ ಕೊಡ್ತಾರೆ.
ಹಾ, ಸುಮ್ ಸುಮ್ನೆ ಮಾತಾಡಬಾರ್ದು. ನಮ್ಮ ಜನರು ದುಡ್ಡು ತಗೊಂಡೋಗಿ ನೀವು ಕೇರಳಕ್ಕೆ ಸುರಿತೀರಿ ತಗೊಂಡೋಗಿ.
ಇದೀಗ ಈಗ ನಿಯಮಾನುಸಾರ ಇಲ್ಲ ಅಂದ್ರೆ ಅದನ್ನು ವಾಪಸ್ ಬಿಡ್ತಾರೆ ಆದೇಶ, ಅದೇನು ಅದ್ರ ಬಗ್ಗೆ ಇಲ್ಲ.
ಹಾ ಹಾ
ಇವತ್ತಿನ ಸಬ್ಜೆಕ್ಟ್ ಇರ್ತಕ್ಕಂಥದ್ದು, ಇವತ್ತು ನೀವು ಏನು ಖಾಸಗಿ ಶಾಲೆಗಳು ಸೇರ್ಸಿಲ್ಲ ಅಂತ ಇದಕ್ಕೆ ಆಗ ಈಗಾಗ್ಲೇ ಈಗ ಅದ್ರ ಬಗ್ಗೆ ಬಂದ್ಬಿಡ್ತೀನಿ.
ಹಾ ಹಾ
ಈಗಾಗ್ಲೇ ಈ ಒಂದು ಶಾಲೆಗಳಿಗೆ, ಎಲ್ಲಾ ಶಾಲೆಗಳಿಗೆ ಕಡ್ಡಾಯ ಮಾಡಿದ್ದು ನಾಡಗೀತೆಯನ್ನ ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಕಾಂಗ್ರೆಸ್ ಸರ್ಕಾರ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಆಯ್ತಾಯ್ತು. ಈಗ ಈಗ ಆಯ್ತು, ಇನ್ನೊಂದು ವಿಚಾರಕ್ಕೆ ಬರೋಣ.
ಸುಮ್ಮನೆ ಕಾಂಗ್ರೆಸ್ ಸರ್ಕಾರದ ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಡ್ಡಾಯ ಆಗಿದ್ದು, ಯಾವ ಪಕ್ಷನೂ ಅದಕ್ಕೆ ಮುಂಚೆ ಇದ್ದಂತ ಪಕ್ಷಗಳು ಯಾರು ಮಾಡಿರ್ಲಿಲ್ಲ.
ಗಿರೀಶ್ ಅವರೇ, ಗಿರೀಶ್ ಅವರೇ ಆಯ್ತು, ಗಿರೀಶ್ ಅವರೇ, ಗಿರೀಶ್ ಅವರೇ, ಗಿರೀಶ್ ಅವರೇ, ವಯನಾಡ್ನಲ್ಲಿ ಆನೆ ದಾಳಿಗೆ ತುತ್ತಾದವನಿಗೆ ನಿಮ್ಗೆ ಪಟ್ಟಂತ ಹದಿನಾಲ್ಕು ಹದಿನ ಹದಿನೈದು ಲಕ್ಷ ರೂಪಾಯಿ ಚೆಕ್ ಕೊಡಕ್ಕಾಗತ್ತೆ.
ಕಡ್ಡಾಯ ಮಾಡಿದೆ ಕಾಂಗ್ರೆಸ್ ಎರಡ್ ಸಾವಿರದ ನಾಲ್ಕರಲ್ಲಿ, ಎರಡ್ ಸಾವಿರದ ನಾಲ್ಕರಲ್ಲಿ
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಆನೆ ದಾಳಿಗೆ ಸತ್ತವನಿಗೆ ಇನ್ನೂ ಕೂಡ ಕೊಟ್ಟಿಲ್ಲ. ಮನು ಅನ್ನೋ ವ್ಯಕ್ತಿಗೆ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಾ? ಸರ್ಕಾರ ಪರಿಹಾರ ಕೊಡ್ತಾ? ದುಡ್ಡಿಲ್ಲ. ಕೇರಳದಾಗ ನಿಮ್ಗೆ ವಯನಾಡಿಗೆ ಕೊಡಕ್ ದುಡ್ಡಿರುತ್ತೆ ನಿಮ್ಮ ಹತ್ರ, ಅದು ರಾಹುಲ್ ಗಾಂಧಿ ಅವ್ರ ಕ್ಷೇತ್ರ ಕೊಡಕ್ ದುಡ್ಡಿರುತ್ತೆ ನಿಮ್ಮ ಹತ್ರ.
ಕರ್ನಾಟಕ ನೋಡಿ, ಪ್ರ ಕರ್ನಾಟಕದಲ್ಲಿ ಪ್ರತಿಯೊಂದು ವಿಷಯಕ್ಕೂ ಕಾಂಗ್ರೆಸ್ ಸರ್ಕಾರ ಇಲ್ಲ.
ಇಲ್ಲಿ ಇಲ್ಲಿ ದುಡ್ಡಿಲ್ಲ.
ಯಾಕೆ ದುಡ್ಡಿಲ್ಲ? ಎಲ್ಲ ನಮ್ ಏನ್ ಏನ್ ಹೇಳಿದೀವಿ ಎಲ್ಲಾನು ಮಾಡಿದೀವಿ.
ಮತ್ ಕೊಡಿ ಹಾಗಾದ್ರೆ. ಎಷ್ಟು ದಿವಸ ಆಯ್ತು, ಎಷ್ಟು ದಿನ ಆಯ್ತು ಹೇಳಿ?
ಯಾರನ್ನು ಯಾವುದೇ ಯಾವುದು ನೀವು
ಆನೆ ದಾಳಿಗೆ ಮೃತಪಟ್ಟಂತಹ ಮನು ಅನ್ನೋ ವ್ಯಕ್ತಿಗೆ ನೀವು ಪರಿಹಾರ ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಇನ್ನು? ಹಾಗಾದ್ರೆ ಅಲ್ಲಿ ತಕ್ಷಣ ಹೋಗ್ಬಿಡುತ್ತೆ ಕೇರಳಕ್ಕೆ.
ಎಲ್ಲಿ ಆನೆ ದಾಳಿಗೆ ಎಲ್ಲಿ ಆನೆ ದಾಳಿಗೆ ಆನೆ ದಾಳಿಗೆ ಎಲ್ಲಿ ಇದು ಪರಿಹಾರ ಕೊಟ್ಟಿಲ್ಲ?
ಮನು ಅನ್ನೋ ವ್ಯಕ್ತಿ ಹಾಸನ, ಹೌದು,
ಹಾಸನದಲ್ಲಿ ಹಾಸನದಲ್ಲಿ ಕೂಡಲೇ ನಿಮ್ಗೆ ನಿಮ್ ಮಾಧ್ಯಮಗಳಲ್ಲೇ ನಿಮ್
ಕಳೆದ ತಿಂಗಳಾಗಿತ್ತು.
ಕಳೆದ ತಿಂಗಳು, ಒಂದ್ ತಿಂಗಳಾಯ್ತು, ಒಂದು ತಿಂಗಳಾಗಿದೆ, ಪರಿಹಾರ ಕೊಟ್ಟಿದ್ದೀರಾ ಹೇಳಿ?
ಮಾಧ್ಯಮಗಳಲ್ಲೇ ಬಂತು ಕೂಡಲೇ ಇಮಿಡಿಯೇಟ್. ಅಲ್ಲ ಅಲ್ಲ ಇಮಿಡಿಯೇಟ್ ಈಗ್ಲೂ ಕೇರಳಗೆ ನೀವು ನಿಮ್ಗೆ ಆದೇಶ ಮಾಡಿದ ತಕ್ಷಣ ಕೊಟ್ಬಿಟ್ಟಿದ್ದಾರೆ ಅಂತಲ್ಲ, ಇಮಿಡಿಯೇಟ್ ಹಾಸನದಲ್ಲಿ ಹಾಸನ ವ್ಯಕ್ತಿಗೆ ಹಾಸನದ ವ್ಯಕ್ತಿಗೆ ಕೂಡಲೇ ಅಲ್ಲಿನ ಸಚಿವರು, ಅದು ಮೋಸ್ಟ್ಲಿ ಉಸ್ತುವಾರಿ ಸಚಿವರು,
ನಾನು ನಾನು ಕೇಳ್ತಾ ಇರೋದು. ಹಾ, ಆಯ್ತಿಲ್ಲ, ಆದೇಶನೂ ಆಗಿಲ್ವಲ್ಲ. ಆಯ್ತು, ಒಂದ್ ತಿಂಗಳಾಯ್ತಲ್ಲ ಇಲ್ಲಿ, ಆದೇಶನೂ ಆಗಿಲ್ವಲ್ಲ ಇಲ್ಲಿ. ಇದಕ್ಕೇನಂತೀರಿ? ಹಾ
ಅಲ್ಲ, ಆನೆನೂ
ಅದಕ್ಕೆ ಉಸ್ತುವಾರಿ ಸಚಿವರು
ಹಾ
ಸತ್ತೋಯ್ತಲ್ಲ ಅಲ್ಲಿ, ಆನೆ ಆನೆನೂ ಸತ್ತೋಗಿದೆ ಆ
ರಾಜಣ್ಣವರು ಹಾ
ಹಾ
ಜಾಗದಲ್ಲಿ.
ಅಲ್ಲಲ್ಲ ಇಮಿಡಿಯೇಟ್ ಅನೌನ್ಸ್ ಮಾಡಿದ್ರು. ಅದ್ರ ಬಗ್ಗೆ ಅದು ಇಮಿಡಿಯೇಟ್ ಅನೌನ್ಸ್ ಮಾಡಿದ್ದಾರೆ.
ಅಲ್ಲ, ಎಷ್ಟು ತಾರತಮ್ಯ ನೀತಿ ಸರ್ಕಾರ ಅನುಸರಿಸ್ತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು.
ತಾರತಮ್ಯ ಏನು ಕರ್ನಾಟಕ ಅಲ್ಲಲ್ಲ, ಸರ್ಕಾರ ಇರ್ತಕ್ಕಂಥ ಕರ್ನಾಟಕ. ನೀವು ಒಂದು ಕೋಟಿ ಎರಡು ಕೋಟಿ ಜನಕ್ಕೆ ನೀವು ಕೊಟ್ಟಿದ್ದೀವಿ.
ಒಂದೇ ಒಂದು ಉದಾಹರಣೆ, ಒಂದು ಹೋಲಿಕೆ ಅಲ್ಲ ರೀ.
ನೀವು
ನಮ್ದು ಕರ್ನಾ ಕಂಗ್ರೆ ಇವ್ರು ಕನ್ನಡಿಗರಲ್ವಾ? ಅವ್ರು ಅವ್ರ ಜೀವ ಅಲ್ವಾ ಅವ್ರದ್ದು? ಅವ್ರ ಜೀವಕ್ಕೆ ಬೆಲೆ ಇಲ್ವಾ?
ಕನ್ನಡಿಗರಿಗೆ ಕೊಡ, ಕನ್ನಡಿಗರಿಗೆ ನಮ್ದು ಆದ್ಯತೆ, ಕನ್ನಡಿಗರೇ ಮೊದಲೇ ಆದ್ಯತೆ.
ಹಾಗಾದ್ರೆ ಒಂದ್ ತಿಂಗಳಾಯ್ತು ತೀರೋಗಿ, ಒಂದು ತಿಂಗಳಾಯ್ತು ಆನೆ ದಾಳಿಯಾಗಿ, ಪರಿಹಾರ ಕೊಟ್ಟಿದ್ದೀರಾ ನೀವು?
ಕನ್ನಡಿಗರ ವಿಷಯದಲ್ಲಿ, ಕರ್ನಾಟಕದ ವಿಷಯದಲ್ಲಿ ಏನಾದ್ರೂ ಯಾವ್ದಾದ್ರು ಸರ್ಕಾರ ಇತ್ತು ಅಂದ್ರೆ ಅದು ಕರ್ನಾಟಕ ಸರ್ಕಾರನೇ.
ಹದಿನೈದು ರಾಹುಲ್ ಗಾಂಧಿ ಅವ್ರು ಹೇಳಿದ ತಕ್ಷಣ ಹದಿನೈದು ಲಕ್ಷ ಕೊಟ್ಟು ಬಿಡ್ತೀರಿ ನೀವು.
ಕರ್ನಾಟಕ ಸರ್ಕಾರನೇ ಯಾವತ್ತು ಕಾಂಗ್ರೆಸ್ ಸರ್ಕಾರನೇ ಕನ್ನಡಿಗರ ಪರ ಇದ್ದಿದ್ದು, ಕರ್ನಾಟಕದ ಪರ ಇದ್ದಿದ್ದು.
ಯಾವ ಎಲ್ಲಿ ಕೊಟ್ಟ ಆಯ್ತು, ಇದು ಕೊಟ್ರ, ಇದಕ್ಕೆ ಹೇಳಿ ಎಲ್ಲಿ ಎಲ್ಲಿ ಕೊಟ್ಟಿದ್ದೀರಿ ನೀವು?
ಎಲ್ಲಾ ವಿಷಯದಲ್ಲಿ ಎಲ್ಲಾ ವಿಷಯದಲ್ಲಿ ಇಮಿಡಿಯೇಟ್ ಅನೌನ್ಸ್ ಮಾಡಿದ್ದಾರೆ, ಇಮಿಡಿಯೇಟ್ ಅನೌನ್ಸ್ ಮಾಡಿದ್ದಾರೆ, ಇಮಿಡಿಯೇಟ್ ಅವತ್ತೇ ಅಂದಿನ ದಿನಾನೇ ಕರ್ನಾಟಕ ರಾಜ್ಯ ಸರ್ಕಾರ ಅವತ್ತೇ ಅನೌನ್ಸ್ ಮಾಡಿದೆ, ಅವತ್ತೇ ಅನೌನ್ಸ್ ಮಾಡಿದೆ.
ಎಲ್ಲಿ ಕೊಟ್ಟಿದ್ದೀರಿ ಹೇಳಿ, ಕೊಟ್ಟಿದ್ದೀರಾ ಅಲ್ಲಿ ಹೇಳಿ ಫಸ್ಟ್. ಅದನ್ನ ಬಿಟ್ಟು ಬೇರೆಲ್ಲ ಮಾತಾಡಬೇಡಿ. ಅಲ್ಲಿ ಕೊಟ್ಟಿದ್ದೀರಾ ಮೊದಲು ಹೇಳಿ ನೀವು. ಹಾ ಹಾ ಯಾರಿಗೆ, ಎಲ್ಲಿಗೆ?
ತಮ್ಮ ಮಾಧ್ಯಮಗಳೇ ತೋರಿಸಿದ್ರಿ. ಮನು ಹಾಸನದ ವ್ಯಕ್ತಿಗೆ, ಅವ್ರದ್ದು ಹೆಸರು ನನಗೆ ಗೊತ್ತಿರ್ಲಿಲ್ಲ, ಹಾಸನದ ವ್ಯಕ್ತಿಗೆ ಇಮಿಡಿಯೇಟ್ ಆನೆ ಆನೆ ದಾಳಿ ಇದಾಗಿದ ತಕ್ಷಣ ನಾನು ಅದನ್ನ ಮಾಹಿತಿ ತಗೊಂಡು ನಿಮ್ಗೆ ಕೊಡ್ತೀನಿ ಬೇಕಾದ್ರೆ.
ಹಾ ಎಷ್ಟು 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 ಎಷ್ಟು? ಏಳು ಲಕ್ಷ, ಏಳು ಲಕ್ಷ.
ನಾನು ಏಳು ಲಕ್ಷ ಕೊಟ್ಟಿರ್ಬೋದು, ಹೌದೌದು, ಅದು ಅನೌನ್ಸ್ ಮಾಡಿದ್ರು ಅವರು, ಇಮಿಡಿಯೇಟ್ ಅನೌನ್ಸ್ ಮಾಡಿದ್ರು.
ಹಾ ಹಾ ಏಳು ಲಕ್ಷ ಆಯ್ತು. ಅವ್ರಿಗೆ ಹದಿನೈದು ಲಕ್ಷ, ಕೇರಳಕ್ಕೆ ಹದಿನೈದು ಲಕ್ಷ, ಕೇರಳಕ್ಕೆ ಹದಿನೈದು ಲಕ್ಷ ಆಯ್ತಾ?
ಸರ್ಕಾರ ಇಮಿಡಿಯೇಟ್ ಅನೌನ್ಸ್ ಮಾಡಿದೆ, ಇಮಿಡಿಯೇಟ್ ಅನೌನ್ಸ್ ಮಾಡಿದೆ. ಕೇರಳ, ನೀವು ನೀವು ಕೇರಳ ನೋಡಿ, ಕೇರಳ ಕನ್ನಡಿಗರು ಕನ್ನಡಿಗರ ಪರ ಇದ್ದಿದ್ದು ನೀವು.
ಹಾ, ಕನ್ನಡಿಗರಾದ್ರೆ ಏಳು ಲಕ್ಷ. ರಾಹುಲ್ ಗಾಂಧಿ ಅವ್ರ ಕ್ಷೇತ್ರ ಅಂತ ಹೇಳಿ ಅದಕ್ಕೆ ಡಬಲ್ ಅದು.
ರಾಹುಲ್ ಗಾಂಧಿ ಅವ್ರ ಕ್ಷೇತ್ರ ಅಂತಲ್ಲ ಅದು, ರಾಹುಲ್ ಗಾಂಧಿ ಅವ್ರ ಕ್ಷೇತ್ರ ಕೇರಳ ಕರ್ನಾಟಕ ಅಂತಲ್ಲ.
ಹಾ, ಮತ್ತೆ ಕೊಡೋ ಕೊಡೋ ನಿಯಮನೇ ಇಲ್ಲ ರೀ. ಯಾಕೆ ಕೊಡ್ತಾರೆ ಹೇಳಿ?
ಆಯ್ತು, ಅದ್ರ ಬಗ್ಗೆ
ನಿಯಮನೇ ಇಲ್ಲ. ಅದು ಹೆಂಗ್ ಹೋಯ್ತು ಅಲ್ಲಿಗೆ ದುಡ್ಡು? ಅದನ್ನ ಫಸ್ಟ್ ನಿಲ್ಲಿಸ್ಬೇಕು ನೀವು. ದುಡ್ಡು ಕನ್ನಡಿಗರ ದುಡ್ಡು ಅದು, ಹೆಂಗ್ ಕೊಡ್ತೀರಿ ನೀವು ಅಲ್ಲಿಗೆ?
ಸರ್ಕಾರ ಇದ್ರ ಬಗ್ಗೆ ನೋಡ್ತೈತೆ, ಪರಿಶೀಲಿಸಿ ಕ್ರಮ ಕೈಗೊಳ್ತೈತೆ.
ಏನ್ ಏನು ಓ ಏನ್ ಮಾಡಿದ್ರು ನಾವು ಬಾಯಿ ಮುಚ್ಕೊಂಡು ಕೂತ್ಕೋಬೇಕು ಸರ್ಕಾರ.
ಇದ್ರ ಬಗ್ಗೆ ಏನು ಯಾವ್ದು ಬಾಯಿ ಮುಚ್ಚಿ ಯಾರು ಮಾತಾಡಿ ಕೊಡಿ ನೀವು. ಈಗ್ಲೂನು ಈಗ್ಲೂನು ಯಾವ ಆಯ್ತು ಅದ್ರ ಬಗ್ಗೆ.
ಅದನ್ನೇ ಕೇಳ್ತಾ ಇರೋದು, ಮೊದ್ಲು ನಿಲ್ಲಿಸ್ಬೇಕು ಅದನ್ನ. ತಾರತಮ್ಯ ಮಾಡೋದಕ್ಕೆ ಹೋಗ್ಬೇಡಿ. ಬಂದೆ ಒಂದ್ ನಿಮಿಷ.